ನಮಸ್ಕಾರ, ನಾನು Keerthan R K. R one five version two ನಮ್ದು. ಆ, ಈ ಗ್ರೀನ್ ಪ್ರಾಜೆಕ್ಟ್ ರೆಡಿ ಆಗಿ ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು. ಸೊ ಒಂದು ವ್ಲಾಗ್ ಅಲ್ಲಿ ನಾನು ಏನೆಲ್ಲ ಮಾಡಿದ್ದೆ, ಏನೆಲ್ಲ ಪಾಸಿಟಿವ್ ಸೈಡ್ ಇದ್ದೆ, ಎಲ್ಲ ಡೀಟೇಲ್ಡ್ ಆಗಿ ನಾನು ಹೇಳಿದ್ದೆ. ಸೊ ರೈಡ್ ಮಾಡ್ತಾ ನಾನು ನೆಗೆಟಿವ್ ಸೈಡ್ ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಅಂತ ಹೇಳಿದ್ದೆ. ಸೊ ನೆಗೆಟಿವ್ ಸೈಡ್ ಅಂತ ಬಂದ್ರೆ ಇವಾಗ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅಂದ್ರೆ ನಿನ್ನೆ ಸಂಜೆಯಿಂದ ಇಗ್ನಿಷನ್ ಆನ್ ಮಾಡಿದ್ರೆ ಮೀಟರ್ ನಲ್ಲಿ ಆ, ಏನು ಮೀಟರ್ ಇದೆ ಕನ್ಸೋಲ್, ಅದು ವರ್ಕ್ ಆಗ್ತಾ ಇಲ್ಲ.
ವಿಧಿ ಈ ಏತೊಂಜಿ ಮಲ್ಲ ಕ್ರೂರಿ.
ಅಂದ್ರೆ ಏನೇ ಮೂವ್ಮೆಂಟ್ ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ಫಸ್ಟ್ ಒಂದು ನೋಡ್ತಿದ್ದ ಹಾಗೆ ನಮ್ಗೆ ಅನಿಸ್ತದೆ ಬ್ಯಾಟ್ರಿ ಏನಾದ್ರು ಡೆಡ್ ಆಗಿದೆ ಅಂತ. ಇಲ್ಲ, ಹೆಡ್ಲೈಟ್ ವರ್ಕ್ ಆಗ್ತಾ ಇದೆ ನೋಡಿ.
Thanks ಅಣ್ಣ.
ಬ್ಯಾಡ್ರಿ.
ಪಾಡ್ರಿ.
ಹೆಡ್ಲೈಟ್ ವರ್ಕ್ ಆಗ್ತಾ ಇದೆ ಅಂದ್ರೆ ಬ್ಯಾಟ್ರಿ ಕಡೆ ನೋಡ್ಲಿಕ್ಕೆ ಹೋಗೋದೇ ಬೇಡ. ಸೊ ಹಾಗಿದ್ರೆ ಏನಿರ್ಬೋದು, ಸ್ಟಾರ್ಟ್ ಆಗಲ್ವಾ ನೋಡು. ಅದನ್ನು ಇಗ್ನಿಷನ್ ಆನ್ ಮಾಡಿದೆ, ಎಸ್, ಸ್ಟಾರ್ಟ್ ಆಗಿದೆ ನೋಡಿ.
ಈ ಬಾಡಿ
ಗಾಡಿ ಸ್ಟಾರ್ಟ್ ಆಗ್ತಾ ಇದೆ, ಗಾಡಿ ಸ್ಟಾರ್ಟ್ ಕೂಡ ಆಗ್ತಾ ಇದೆ, ಹೆಡ್ಲೈಟ್ ಕೂಡ ವರ್ಕ್ ಆಗ್ತಿದೆ.
ಅಂತ ಬಡದಿ ಸಾಯ್ಲಿ, ನಿಮಗೆ ಬೇರೆ ಬಡದಿ ನಾ ಕೊಡ್ತೇನೆ.
ಎಸ್, ಸೊ ಹಾಗಿದ್ರೆ ಏನ್ ಪ್ರಾಬ್ಲಮ್? ಒಂದ್ಸಲ ಆನ್ ಮಾಡಿ ಆಫ್ ಮಾಡೋಣ ಇಗ್ನಿಷನ್, ಇನ್ನೊಂದ್ಸಲ ಚೆಕ್ ಮಾಡೋಣ ಬೇಕಿದ್ರೆ. ಇಲ್ಲಿ ಇಗ್ನಿಷನ್ ಅಲ್ಲಿ ಯಾವುದೇ ತರದ ಮೂವ್ಮೆಂಟ್ ಕಾಣಿಸ್ತಾ ಇಲ್ಲ.
ಎನ್ನ ಪದ್ರಾಡ್ ಪೋಂದ ಬಂಗಾರ ನಿಕ್ಸ್ ಪಡು.
ಡ್ಯೂಟಿ ಮುಗಿಸ್ಕೊಂಡು ಈಗ ಸಂಜೆ ಆರೂವರೆ, ಚೆಕ್ ಮಾಡಿಸ್ಲಿಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ನೋಡೋಣ ಏನಂತಾರ ಅಂತ. ನಮ್ಮ ಮೆಕ್ಯಾನಿಕ್ ಚೆಕ್ ಮಾಡ್ತಿದ್ದಾರೆ. ಆ, ಯಾವ ವೈರಲ್ಲಿ ಏನ್ ಫಾಲ್ಟ್ ಇದೆ ಅಂತ ಅವರಿಗೂ ಗೊತ್ತಾಗ್ತಾ ಇಲ್ಲ. So hope for the best ಅಂತ ಹೇಳ್ಬೋದು. ಏನಾಗುತ್ತೋ ಅನ್ನೋ ಭಯ ಇದೆ. ಗೈಸ್, ಡಿಸಪಾಯಿಂಟೆಡ್, ತುಂಬಾ ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಾನೆಲ್ಲ ರೆಡಿ ಆಗಿರೋ ಗಾಡಿ ಅಂತ ಅನ್ಕೊಂಡೆ, ಆ, ಅದಕ್ಕಂತಾನೆ ಇನ್ವೆಸ್ಟ್ ಕೂಡ ಮಾಡಿದ್ದೆ, ಒಂದೊಂದು ಫೈವ್ ಇಯರ್ಸ್ ಆದ್ರೂ ಬರ್ಲಿ ಅಂತ. ಬಟ್ ಇಲ್ಲಿ ಟೋಟಲಿ ಡಿಸಪಾಯಿಂಟೆಡ್. ಯಾಕಂದ್ರೆ ಮೀಟರ್ ಡೆಡ್ ಆಗಿದೆ. ಅದನ್ನ ಚೆಕ್ ಮಾಡಬೇಕಾದ್ರೆ ವೈರಿಂಗ್ ಶಾರ್ಟ್ ಸರ್ಕ್ಯೂಟ್ ಆಗಿ ಹೆಡ್ಲೈಟ್ ಕೂಡ ಶಾರ್ಟ್ ಆಗಿದೆ.
ಯಾಕಂದ್ರೆ ಟೈಮ್ ಖರಾಬ್ ಆಗಿದೆ ರೀ.
ತುಂಬಾನೇ ಬೇಜಾರಾಗ್ತಿದೆ. ತುಂಬಾ ಆಸೆ ಪಟ್ಟು ಒಂದು ಸಾಧಾರಣ ಒಂದು ಮೂರು ನಾಲ್ಕು ತಿಂಗಳಿಂದ ವೆಯ್ಟ್ ಮಾಡಿ, ಒಂದು ಇಷ್ಟು ಅಂತ ಸೇವಿಂಗ್ಸ್ ಮಾಡಿ, ಒಂದು ಗಾಡಿ ರೆಡಿ ಮಾಡಿ, ಒಂದು ಏನೇನೋ ಪ್ಲಾನ್ ಮಾಡಿದ್ದೆ, ಎಲ್ಲದಕ್ಕೂ ಒಂದು ತಣ್ಣೀರು ಎರಚಿದಂತಾಗಿದೆ.
ಬಿಟ್ಕೊಟ್ಬಿಟ್ಟೆ ಕಣ್ರಿ, ನಿಮ್ಮನ್ ಬಿಟ್ಕೊಟ್ಬಿಟ್ಟೆ.
ಬೇಜಾರಾಗ್ತಿದೆ ತುಂಬಾ. ಏನೋ ಟೈಮ್ ಸರಿ ಇಲ್ವೋ, ಅಲ್ಲ ನನಗೂ ಬೈಕ್ಗಳಿಗೆ ಆಗ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಂದು ಬೈಕ್ ಆದ್ರೆ ಪರವಾಗಿಲ್ಲ, ಬ- ತಗೊಂಡಿರೋ ಎಲ್ಲಾ ಬೈಕ್ಗಳು ಇದೇ ತರ ಪ್ರಾಬ್ಲಮ್ ಬರುತ್ತೆ, ಇದೇ ತರ ಕಂಪ್ಲೇಂಟ್ ಬರುತ್ತೆ ಅಂದ್ರೆ ಇವಾಗ ಏನ್ ಹೇಳ್ಬೇಕು ನನಗೆ, ಏನ್ ಮಾತಾಡ್ಬೇಕು ಒಂದು ಅರ್ಥ ಆಗ್ತಾ ಇಲ್ಲ ನನಗೆ.
ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ನಿಮ್ ಜೊತೆ ಒಂದು ತಿಂಗಳ ಒಂದು experience, ride experience life time ನೆನ್ಪಿಡ್ಕೋಬೇಕು ಅಷ್ಟೇ ನಾನು.
ಸಿಗೋದಿಲ್ಲ ಅಂತ ನನ್ಗೇನ್ ಬೇಜಾರಿಲ್ಲ ರೀ. ನಾನು ಇಡೀ ಲೈಫಲ್ಲಿ ನಿಮ್ ಜೊತೆ ಕಳೆದ್ನಲ್ಲ ಈ ನಾಲ್ಕು ದಿನ, ಅಷ್ಟು ಸಾಕು.
ಗೈಸ್, ಇವತ್ತಿಗೆ ಮೂರನೇ ದಿನ ಅಂದ್ರೆ ಬುಧವಾರ. ಅದೇ ದಿನಾಲು ಒಂದು ರೂಟೀನ್ ತರ ಬೈಕ್ ನ ಕೀ ಇಗ್ನಿಷನ್ ಆನ್ ಮಾಡೋದು, ಏನಾದ್ರೂ ಮ್ಯಾಜಿಕ್ ನಡೆಯುತ್ತಾ? ಸೊ ಡೈಲಿ ಅದೇ ಇಗ್ನಿಷನ್ ಆನ್ ಮಾಡ್ತಿದ್ದಂಗೆ ಡಿಸ್ಪ್ಲೇ ಬರಲ್ಲ, ಬೇಜಾರು, ಸ್ಟಾರ್ಟ್ ಮಾಡೋದು ಇಡೋದು. ಸೊ ಅದೇ ಅದೇ ತರ ರೂಟೀನು ಇವತ್ತು ಬೆಳಿಗ್ಗೆ, ಅಂದ್ರೆ ಇವತ್ತು ಬುಧವಾರ ಬೆಳಿಗ್ಗೆ ಮತ್ತೆ ಅದೇ, ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಇಗ್ನಿಷನ್ ಆನ್ ಮಾಡ್ತೀವಿ.
ನಾನ್ ಹೋಗಲ್ಲ.
ನಾನೇ ಹೇಳ್ತಿದ್ದೀನಿ, ನೀನೇನು ಹೋಗಲ್ಲ ಗೀಗಲ್ಲ ಅನ್ಕೊಂಡು. ಆ.
ನಿಜವಾಗ್ಲೂ ಗೈಸ್ ಒಂದು ಮಿರಾಕಲ್ ನಡೆದಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಒಂದು ಮೆಕ್ಯಾನಿಕ್ ಇದ್ರ ಬಗ್ಗೆ ಮೀಟರ್ ಡೆಡ್ ಆಗಿದೆ, ಒಂದೂವರೆ ಗಂಟೆ ಚೆಕ್ ಮಾಡಿ ಇದು ಡೆಡ್ ಆಗಿದೆ, ರೀಪ್ಲೇಸ್ ಮಾಡ್ಬೇಕಂತ ಹೇಳ್ತಾರೆ ಅಂತ ಬಂದಾಗ ಯಾರಾದ್ರೂ ಒಂದು ಡಿಸಪಾಯಿಂಟ್ ಆಗೇ ಆಗ್ತಾರೆ. ಯಾಕಂದ್ರೆ ಮೆಕ್ಯಾನಿಕ್ ಹೇಳ್ತಾರೆ ಅಂದ್ಮೇಲೆ ಅದೊಂದು ನಿಜಾನೇ ಹೇಳ್ತಾರೆ, ಅವ್ರಿಗೆ ಗೊತ್ತಿರೋ ತರ ನಮ್ಗೆ ಗೊತ್ತಿರೋದಿಲ್ಲ. ಸೊ ಇಲ್ಲಿ ಮಿರಾಕಲ್ ನಡೆದಿದೆ ನೋಡಿ, ಆಟೋಮೆಟಿಕಲಿ ಮೀಟರ್ ವರ್ಕ್ ಆಗ್ತಾ ಇದೆ. ಸೊ ಕೆಲವೊಂದ್ಸಲ ಅನ್ಕೊಂಡಿರ್ತೀವಿ ಅದು ಏನಂದ್ರೆ ಲಕ್ ಫ್ಯಾಕ್ಟರ್ ಅಂತ ಹೇಳ್ತಾರೆ ಅಥವಾ ಮಿರಾಕಲ್ ಅಂತ ಹೇಳ್ತಾರೆ. ನನ್ನ ಲೈಫಲ್ಲಿ ಇದು ಆಕ್ಚುಲಿ ಲಕ್ ಆಗಿರ್ಬೋದು ಅಥವಾ ಮಿರಾಕಲ್ ಆಗಿರ್ಬೋದು. ಯಾಕೆಂದ್ರೆ ಇದನ್ನ ಯಾವ ತರ ಹೇಳ್ಬೇಕು ನಾನು, <laughs> ನನಗೆ ಅರ್ಥ ಆಗ್ತಾ ಇಲ್ಲ. Actually working, meter working majorly problem ಇದ್ದಿದ್ದು ಅದೇ, ಮೀಟರ್ ವರ್ಕ್ ಆಗ್ತಾ ಇದೆ ರೀ, ಮೀಟರ್ ವರ್ಕ್ ಆಗ್ತಾ ಇದೆ.
कहाँ तो क्या छुपा हुआ है? हिम्मत है तो बाहर निकल, निकल बाहर। भाग गया साला, भाग गया। फिक्र मत करो, कल सुबह कॉलेज के गेट के बाहर इसे और इसकी गाड़ी दोनों को तोड़ डालेंगे।
ನನಗೆ ಇದೆಲ್ಲ ನೋಡ್ಬೇಕಾದ್ರೆ ನನಗೆ ಟಾರ್ಜನ್, ಆ ಹಿಂದಿಯಲ್ಲಿ ಒಂದು ಟಾರ್ಜನ್ the wonder car ಅಂತ ಒಂದು ಮೂವಿ ಬಂದಿತ್ತು. ಆ ಮೂವಿ ನೆನಪಾಯ್ತು ನನಗೆ ಇಮಿಡಿಯೇಟ್ಲಿ. ಯಾಕಂದ್ರೆ ಒಂದು ಗಾಡಿ ಆಟೋಮೆಟಿಕಲಿ ಒಂದು ಕರೆಕ್ಟ್ ಆಗುತ್ತೆ ಅಂತ ಇದ್ರೆ ಅದಕ್ಕೆ ಬೇರೆ ಏನು ಎಕ್ಸ್ಪ್ಲೇನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈ ಮೂವಿನೇ ಡೈರೆಕ್ಟ್ ಆಗಿ ನೆನಪಾಯ್ತು ನನಗೆ. ಸೊ ನನ್ನ ಒಂದು ಆಲೋಚನೆ ಏನಿದೆ, ಇದು ಹೇಟರ್ಸ್ಗಳು ಎಷ್ಟು ಖುಷಿ ಪಟ್ಟಿದಾರ ಗೊತ್ತಿಲ್ಲ. ಯಾಕಂದ್ರೆ ಇಷ್ಟೆಲ್ಲ ಎಕ್ಸ್ಪೆನ್ಸ್ ಅದನ್ನು ಸ್ಪೆಂಡ್ ಮಾಡಿ ಇವ್ರಿಗೆ ಆಗ್ಬೇಕಿತ್ತು ಅಂತ ತುಂಬಾ ಜನ ಡಿಸ್ಕಸ್ ಮಾಡ್ಕೊಂಡಿರ್ಬೋದು. ಹಾಗೆ ತುಂಬಾ ಜನಕ್ಕೆ ಬೇಜಾರು ಆಗಿರ್ಬೋದು. ನಾನಿಲ್ಲಿ ಹೇಳ್ತೇನೆ, ಟೋಟಲ್ ಆಗಿ ಏನು ಹೇಟರ್ಸ್ ಇದ್ದಾರೆ ಅವರಿಗೆ ಈ ಬೈಕೆ ಉತ್ತರ ಕೊಟ್ಟಿದೆ ಅಂತ ಅನ್ಕೋತೇನೆ. ಸೊ ಈ ಬೈಕ್ ಇನ್ ಮುಂದೆನೂ ಉತ್ತರ ಕೊಡ್ತಾ ಹೋಗ್ಬೋದು. ಬೇರೆ ಎಲ್ಲ ಏನು ಚಿಕ್ಕ ಚಿಕ್ಕ ಕಂಪ್ಲೇಂಟ್ ಇದೆ ಅದ್ರ ನಾನು ಮುಂದೆ ಆ, ಸರಿ ಮಾಡ್ಕೋತೇನೆ. ಯಾಕಂದ್ರೆ ನಂಗೆ ಮೀಟರ್ ಸರಿ ಆಯ್ತಲ್ಲ ಈ ಬೈಕ್ ಇದು, ಅದಕ್ಕಿಂತ ಜಾಸ್ತಿ ಏನು ಬೇಡ. ಬಾಕಿ ಏನಿದೆ ಅದಕ್ಕೆಲ್ಲ ಈ ಬೈಕೆ ಉತ್ತರ ಕೊಡುತ್ತೆ, ಯಾಕಂದ್ರೆ ಅದು ಆಲ್ರೆಡಿ ಕೊಟ್ಟಿದೆ.
वरना गाड़ी हमारे ऊपर चढ़ जाएगी।
नहीं राज,
हमारी सारी दादागिरी निकल गई और कहाँ कहाँ से निकली है अब तुम्हें क्या पता।
तू ही मेरा जुनून यारा, तू ही अरमान है, तू ही तू मेरी सांसों में, तू मेरी जान है, दिल से जुड़ा एहसास है तू।